ಹುಬ್ಬಳ್ಳಿ ಜಿಲ್ಲೆಯ ಕುಂದಗೋಳದಲ್ಲಿ ಕಾಂಗ್ರೆಸ್ಗೆ ದಿಕ್ಕೇ ಇಲ್ವಾ ಅನ್ನುವಂಥ ಪ್ರಶ್ನೆ ಉದ್ಭವಿಸ್ತಾ ಇದೆ. ಕುಂದಗೋಳದಲ್ಲಿ ನಾವಿಕನಿಲ್ಲದ ದೋಣಿ ಅಂತ ಆಗ್ತಾ ಇದೆಯಾ ಕಾಂಗ್ರೆಸ್? ಸಾಮಾಜಿಕ ಜಾಲತಾಣಗಳಲ್ಲಿ ಕಾರ್ಯಕರ್ತರು ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವರ ಅಸಮಾಧಾನ ಸ್ಫೋಟ ಆಗ್ತಾ ಇದೆ. ಸಚಿವ santosh lad ತಮ್ಮ ತಾಲೂಕು ದತ್ತು ಪಡೆಯುವಂತೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಮುಖಂಡರಿದ್ರು ಯಾರ ಬಳಿ ನೋವು ಹಂಚಿಕೊಳ್ಳೋದು ಅನ್ನೋದೇ ಗೊಂದಲ ಆಗ್ಬಿಟ್ಟಿದೆ. ಮಾಜಿ ಶಾಸಕರು ಕೇವಲ ಪಕ್ಷದ ಸಭೆ ಸಮಾರಂಭಗಳಿಗೆ ಮಾತ್ರ ಮೀಸಲಾಗ್ಬಿಟ್ಟಿದ್ದಾರೆ. ಪಕ್ಷದ ಕಾರ್ಯಕ್ರಮಗಳ ಕುರಿತು ನಮಗೆ ಮಾಹಿತಿನೇ ಇರೋದಿಲ್ಲ ಅನ್ನುವಂಥ ಆರೋಪವನ್ನ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಕಾರ್ಯಕರ್ತರ ಸಂಘಟನಾ ಸಭೆಯಲ್ಲಿ ಬಹಿರಂಗವಾಗಿ ಅಸಮಾಧಾನವನ್ನ ಇಲ್ಲಿ ತೋಡ್ಕೊಳ್ಳಲಾಗಿದೆ. ನೋಡಿ, ಇಲ್ಲಿ ಪ್ರಮುಖವಾಗಿ ಕುಸುಮಾವತಿ ಶಿವಳ್ಳಿ ಅವರು, ಇವರು ಬಹಳ ಇವ್ರಿಗೆ ಟಿಕೆಟ್ ಕೊಡ್ಬೇಕಾದ್ರೇನೆ ಇವ್ರಿಗೆ ಟಿಕೆಟ್ ಕೊಡೋದು ಬೇಡ ಅನ್ನುವಂಥ ಅಸಮಾಧಾನ ಇತ್ತು. ಬಟ್ ಈಗೇನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಇಲ್ಲಿ ಯಾರೂ ಕೂಡ ನಮಗೆ ಕೇಳೋರು ಇಲ್ಲ, ಹೇಳೋರು ಇಲ್ಲ ಅಂತ ಪರಿಸ್ಥಿತಿ ಆಗ್ಬಿಟ್ಟಿದೆ. ನಾವ್ ಏನ್ ಮಾಡೋದು, ಯಾರ ಹತ್ರ ಹೇಳೋದು? ಕೇವಲ ಇವರು ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತರ ಆಗ್ಬಿಟ್ಟಿದ್ದಾರೆ ಅಂತ. ಹಾಗಾಗಿ ಸಚಿವ santosh lad ಅವರೇ ನಮ್ಮ ಕ್ಷೇತ್ರವನ್ನು ದತ್ತು ಪಡ್ಕೋಬೇಕು, ನೀವೇ ನೋಡ್ಬಿಡಿ, ನೀವು ಹೆಂಗ್ ಹೇಳ್ತೀರೋ ಹಂಗೆ ನಾವು ಕೇಳ್ತೀವಿ ಅಂತ ಅಲ್ಲಿನ ಕಾಂಗ್ರೆಸ್ನ ಕಾರ್ಯಕರ್ತರು ಕೇಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಸಂಘಟನೆ ಹೆಂಗೆ, ಯಾವ ಕಾರ್ಯಕ್ರಮ ನಡೆಯುತ್ತೆ, ಯಾವ ಕಾರ್ಯಕ್ರಮ ನಡಿಬೇಕು, ಏನು ಅಭಿವೃದ್ಧಿ ಆಗಿದೆ, ಏನು ಅಭಿವೃದ್ಧಿ ಆಗಿಲ್ಲ, ಇದ್ಯಾವುದು ಕೂಡ ಮಾತಾಡೋದಕ್ಕೆ ಕಾಂಗ್ರೆಸ್ನಿಂದ ಒಬ್ಬ ನಾಯಕರ ಕೊರತೆಗಿದೆ. ನೋಡಿ, ನಾವು ಇದನ್ನ ಬ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಹೇಳ್ತಾ ಇದ್ವಿ, ಬಟ್ ಅಂತಲ್ಲೇ ಈ ಥರದೊಂದು ಪರಿಸ್ಥಿತಿ ಇದೆ. ಹಾಗಾಗಿ ನಮಗೆ ಸಚಿವ santosh lad ಅವರೇ ಈ ಕ್ಷೇತ್ರವನ್ನು ಬೇಕಾದ್ರೆ ದತ್ತು ಪಡ್ಕೊಬಿಡ್ಲಿ, ಅವರೇ ಇಲ್ಲಿದ್ದ ಆಗು ಹೋಗುಗಳನ್ನ ನೋಡ್ಲಿ, ನಮಗೇನೇ ಸಮಸ್ಯೆಗಳಿದ್ರು, ನಮಗೇನೇ ಬೇಸರ ಇದ್ರು, ನಮಗೇನೇ ಅಸ ಅಸಮಾಧಾನ ಇದ್ರು ನಾವು ಅದನ್ನ ಅವ್ರ ಬಳಿನೇ ಹೇಳ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಕುಂದಗೋಳದಲ್ಲಿ ಕಾಂಗ್ರೆಸ್ನ ಮುಖಂಡರಿಲ್ವಾ? ತುಂಬಾ ಜನ ಮುಖಂಡರಿದ್ದಾರೆ. ಆ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಕೇಳುವಂತ ಸಂದರ್ಭದಲ್ಲಿ ಮುಗಿ ಬಿದ್ದಿದ್ರು, ರೇಸಲ್ಲಿ ತುಂಬಾ ಜನ ಇದ್ರು. ಬಟ್ ಅವರೆಲ್ಲ ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಈಗ ನಾವ್ ಯಾರ ಹತ್ರ ಬೇಸರವನ್ನ ಹೇಳ್ಕೋಬೇಕು, ನಾವ್ ಯಾರ ಹತ್ರ ಅಸಮಾಧಾನ ಹೇಳ್ಕೋಬೇಕು ಅದು ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲೇ ದಯವಿಟ್ಟು ನಮ್ಮ ಕ್ಷೇತ್ರಕ್ಕೆ ಸಚಿವ santosh lad ಅವರೇ ಬರಲಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಈಗ ಲೋಕಸಭಾ ಚುನಾವಣೆ ಬೇರೆ ಸಮೀಪದಲ್ಲಿದೆ, ಎಲ್ಲ ಪಕ್ಷಗಳು ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಆದ್ರೆ ಕಾಂಗ್ರೆಸ್ನ ಕತೆಗೆ ಏನಾಗಿದೆ ಅಂತಂದ್ರೆ, ನಾವಿಲ್ಲಿ ಯಾರ ಥ್ರೋ ಹೋಗ್ಬೇಕು, ಯಾರು ಹೇಳ್ದಂಗೆ ಕೇಳಬೇಕು, ಇದು ಗೊತ್ತಾಗ್ತಾ ಇಲ್ಲ. ಇದೇ ಬೇಸರಕ್ಕೆ ಕಾರಣ ಆಗ್ತಾ ಇರೋದು. ಸೊ ಇದನ್ನ ಹೈಕಮಾಂಡ್, congress ಹೈಕಮಾಂಡ್ ಯಾವ ರೀತಿಯಾಗಿ ಸೀರಿಯಸ್ ಆಗಿ ತೆಗೆದುಕೊಳ್ಳುತ್ತೆ, ಏನ್ ಪ್ಲಾನ್ ಮಾಡುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ. ಯಲ್ಲಪ್ಪ, ಮೊದಲಿಗೆ ನಾವು ಈ ಕ್ಷೇತ್ರವನ್ನ ಕಾಂಗ್ರೆಸ್ನ ಭದ್ರಕೋಟೆ ಅಂತ ಕರಿತಾ ಇದ್ವಿ. ಬಟ್ ಅಂತ ಭದ್ರಕೋಟೆಗೆಲ್ಲೇ ನಾಯಕರ ಕೊರತೆ ಆಗಿದ್ದಾದ್ರೂ ಯಾಕೆ ಅಂತ?
ನೀತಿ, ಧಾರವಾಡ ಜಿಲ್ಲೆಯ ಕುಂದಗೋಳ ವಿಧಾನಸಭಾ ಕ್ಷೇತ್ರ ಒಂದು ಕಾಲದಲ್ಲಿ congress ಇನ ಭದ್ರಕೋಟೆ. ಅಂದ್ರೆ ಈ ಧಾರವಾಡ ಜಿಲ್ಲೆಯಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಇಲ್ಲಿ ಆ ಆರು ಕಡೆ ಅಂದ್ರೆ ಬಿಜೆಪಿ ಗೆದ್ರು, ಒಂದು ಕ್ಷೇತ್ರದಲ್ಲಿ ಈ ಹಿಂದಿನಿಂದಲೂ congress ಗೆಲ್ಲುತ್ತಾ ಬರ್ತಾ ಇತ್ತು, ಅದು ಕುಂದಗೋಳ ವಿಧಾನಸಭಾ ಕ್ಷೇತ್ರ. ಅದೇ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಅಂದ್ರೆ ನಾಯಕನಿಲ್ಲದ ಪರಿಸ್ಥಿತಿ ಇಲ್ಲಿ ಅಂತಾಗಿದೆ. ಹೀಗಾಗಿ ದೋಣಿ ಯಾವ ಕಡೆ ಸಾಗುತ್ತಿರದೆ ಅನ್ನೋದು ಒಂದ್ ಕಡೆ ಅಂತಾರೆ ಇಲ್ಲಿ ಕಾರ್ಯಕರ್ತರ ಕಡೆ ಪ್ರಶ್ನೆ ಆಗಿದೆ. ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬರೋಬ್ಬರಿ ಹದಿನೈದಕ್ಕೂ ಹೆಚ್ಚು ಜನ ಇಲ್ಲಿ ಅಂದ್ರೆ ಟಿಕೆಟ್ ಕೇಳಿದ್ರು. ಸದ್ಯ Congress M L A Kusumavati Shivalli ಅವಾಗ ಇದ್ರು. ಇದ್ದಂತಹ ಸಮಯದಲ್ಲೇ ಇಲ್ಲಿ ಅಂತಂದ್ರೆ ಹದಿನೈದಕ್ಕೂ ಹೆಚ್ಚು ಜನ ಟಿಕೆಟ್ಗಾಗಿ ಕೇಳಿದ್ರು. ಆದ್ರೆ ಟಿಕೆಟ್ ಕೇಳಿದ್ರೆ ವಿನಃ ಪಕ್ಷ ಸಂಘಟನೆಯನ್ನ ಯಾವೊಬ್ಬ ಕಾರ್ಯಕರ್ತರು ಮಾಡಲ್ಲ. ಹೀಗಾಗಿ ಅಂತಂದ್ರೆ ಇಲ್ಲಿ ಮೂವತ್ತು ಸಾವಿರ ಅಂತಗಳಿಂದ ಬಿಜೆಪಿ ಅಭ್ಯರ್ಥಿ ಎಂ ಆರ್ ಪಾಟೀಲ್ ಅವರ ವಿರುದ್ಧ ಇಲ್ಲಿ ಅಂದ್ರೆ ಪರಾಭವಗೊಳ್ಳಬೇಕಾಗಿತ್ತು. ಅಂತಹ ಪರಿಸ್ಥಿತಿ ಹೀಗಾಗಿ ಈ ಒಂದು ಕ್ಷೇತ್ರಕ್ಕೆ ಬಂದಿದೆ. ಹೀಗಾಗಿ ಕಾರ್ಯಕರ್ತರ ಒತ್ತಡ ಏನು ಅಂತಂದ್ರೆ ಸಚಿವ santosh lad ಅವರು ಕಳೆದ ಹದಿನೈದು ದಿನಗಳ ಹಿಂದ್ಗಡೆ ಅಷ್ಟೇ ಇದೇ ಒಂದು ಕುಂದಗೋಳ ಪಟ್ಟಣದಲ್ಲಿ ಒಂದು ಸಭೆಯನ್ನ ಮಾಡ್ತಾರೆ. ಅದು ಮುಂಬರುವ ಲೋಕಸಭಾ ಚುನಾವಣೆಯನ್ನ ಗಮನದಲ್ಲಿಟ್ಟುಕೊಂಡು, ಆ ಮುಂಬರುವ ಲೋಕಸಭಾ ಚುನಾವಣೆಯ ಗಮನದಲ್ಲಿಟ್ಟುಕೊಂಡು ನೀವು ಪಕ್ಷ ಸಂಘಟನೆ ಮಾಡ್ಲಿಕ್ಕೆ ಬರ್ತೀರಿ, ಆದ್ರೆ ನಾವು ಪಕ್ಷಕ್ಕೆ ಅಂದ್ರೆ ಈ ಕುಂದಗೋಳ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಯಾರು ಗತಿ ಇಲ್ಲದಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದಕ್ಕೆ ನೀವು ಒಂದು ಅಂತ್ಯ ಹಾಡಬೇಕು, ಈ ಕ್ಷೇತ್ರವನ್ನ ದತ್ತು ಪಡೆದುಕೊಳ್ಳಬೇಕು ಅಂತೇಳಿ ಒಂದು ಮನವಿಯನ್ನ ಈಗಾಗಲೇ ಅಂದ್ರೆ ಅಲ್ಲಿನ congress ಮುಖಂಡರು ಇಟ್ಟಿದ್ದಾರೆ. ಹೀಗಾಗಿ ಒಂದ್ ಕಡೆ ಅಂತಾರೆ ಗೊಂದಲದ ವಾತಾವರಣ ಇವತ್ತು ನಿರ್ಮಾಣವಾಗಿದೆ. ಯಾಕೆ ಸದ್ಯ ಇಲ್ಲಿ ಅಂದ್ರೆ ಆ ಕ್ಷೇತ್ರದಲ್ಲಿ ಆ ಮಾಜಿ ಶಾಸಕಿ ಕುಸುಮಾವತಿ ಶಿವಳ್ಳಿ ಇದ್ದಾರೆ, ಇನ್ನೊಂದು ಕಡೆ ಅನೇಕ ಘಟಾನುಘಟಿ ನಾಯಕರೇ ಈ ಒಂದು ಕ್ಷೇತ್ರದಲ್ಲಿ ಇದ್ದಾರೆ. ಆದ್ರೆ ಕೇವಲ ಇವತ್ತು ಸ್ವಾರ್ಥಕ್ಕಾಗಿ ತಮ್ಮ ಕ್ಷೇತ್ರವನ್ನ ಬಳಕೆ ಮಾಡ್ತಾರೆ ವಿನಃ ಪಕ್ಷ ಸಂಘಟನೆ ಮಾಡಬೇಕು. ಮುಂಬರುವ ಲೋಕಸಭಾ ಕೇವಲ ಲೋಕಸಭಾ ಚುನಾವಣೆ ಅಷ್ಟೇ ಅಲ್ಲ, ಮುಂಬರುವಂತಹ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಇರ್ಬೋದು, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳು ಇರ್ಬೋದು, ಮತ್ತು ಇನ್ನೊಂದು ಕಡೆ ಅಂದ್ರೆ ಮುಂಬರುವ ವಿಧಾನಸಭೆ ಚುನಾವಣೆಯನ್ನ ಇರ್ಬೋದು. ಈ ರೀತಿಯಾಗಿ ಒಂದು ಅತಂತ್ರ ಪರಿಸ್ಥಿತಿ ನಮ್ಮ ಕಾರ್ಯಕರ್ತರ ನಿರ್ಮಾಣವಾಗಿದೆ. ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನಾಡಿ ಇವತ್ತು ನಮಗೆ ಒಂದು ನಾಯಕರನ್ನ ಕೊಡಿ ಅಂತೇಳಿ ಇವತ್ತು ಸಿದ್ದರಾಮಯ್ಯನವರಿಗೂ ಇಲ್ಲಿ ಸ್ಥಳೀಯ ನಾಯಕರು ಮನವಿ ಮಾಡಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ santosh lad ಅವರಿಗೂ ಮನವಿ ಮಾಡಿದ್ದಾರೆ. ನೀತಿ.
ಓಕೆ, ಧನ್ಯವಾದ ಯಲ್ಲಪ್ಪ ತಮ್ಮ ಡೀಟೇಲ್ಸ್ಗಾಗಿ.